Hi guys, welcome back to Prasannadhanush YouTube channel. Guys, Bigg Boss ಅಲ್ಲಿ ಸ್ಟ್ರಾಟಜಿ ಅನ್ನೋದು ಸ್ಟಾರ್ಟ್ ಆಗಿಬಿಟ್ಟಿದೆ. ಅದು ಸ್ಟಾರ್ಟಿಂಗಲ್ಲಿ ಯಾರ ಮಧ್ಯೆ ಸ್ಟಾರ್ಟ್ ಆಗಿದೆ ಅಂದರೆ ನಮ್ಮ ಗೋಲ್ಡ್ ಸುರೇಶು ಮತ್ತು ಮಾನಸ ಅವರು ಇಬ್ಬರು ಕೂತ್ಕೊಂಡು ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ.
ಇದೊಂಥರ ಹೆಂಗಾಗ್ಬಿಟ್ಟೈತೆ ಗೊತ್ತಾ, ಲಾಸ್ಟ್ ಸೀಸನ್ ನೋಡ್ದಂಗೆ ಅನಿಸ್ತಾ ಇತ್ತು ನನಗೆ ಆ್ಯಕ್ಚುಲಿ. ಸೊ ಅಲ್ಲಿ ತುಕಾಲಿ ಸಂತೋಷು ಮತ್ತೆ ನಮ್ಮ ವರ್ತೂರ್ ಸಂತೋಷ್ ಅಣ್ಣ ಇಬ್ರು ಕೂತಿದ್ರು. ಇಲ್ಲಿ ನೋಡಿದ್ರೆ ನಮ್ಮ ಅಕ್ಕ ಇವಾಗ ಸ್ಟಾರ್ಟ್ ಆವೇನೋ ತುಕಾಲಿ ಅವರ ವೈಫ್ ಅವರಾದ ಮಾನಸ ಅವರು, ಈ ಕಡೆ ಬಂದ್ಬಿಟ್ಟು ನಮ್ಮ ಗೋಲ್ಡ್ ಸುರೇಶ್ ಅಣ್ಣ ಅವರು, ಎರಡು ಒಟ್ಕಡೆ ಒಂಥರ ಫ್ಲಾಶ್ ಫ್ಲಾಶ್ ಬ್ಯಾಕ್ ಅನ್ಸ್ಬಿಡ್ತು ನನಗೆ season ten season eleven.
Missing ಏನು ಅಂತಂದರೆ ಬೀನ್ ಬ್ಯಾಗ್ ಅಷ್ಟೇ missing.
Bean bag ಒಂದಿಲ್ಲ ಆಕ್ಚುಲಿ, ಹೇಳಿ ಕಳ್ಸಿರೋ ಬೀನ್ ಬ್ಯಾಗ್ ಏನಾರ ಸಿಗುತ್ತಾ ಅಂತ. ಬಟ್ ಇವಾಗ ಇಬ್ರು ಸ್ಟ್ರಾಟಜಿ ಮಾಡ್ತಾ ಇದಾರೆ. ಏನು ಸ್ಟ್ರಾಟಜಿಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ, ಸೊ ನನ್ನ ಪ್ರಕಾರ ಈಗ ಆಕ್ಚುಲಿ ಚೈತ್ರ ಅವ್ರಿಗೆ, ಚೈತ್ರ ಮೇಡಮ್ ಅವ್ರಿಗೆ ತುಂಬ ಫ್ಯಾನ್ ಬೇಸ್ಗಳು ಕ್ರಿಯೇಟ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ.
ಎಸ್,
ಆ್ಯಂಡ್ ಮೋರ್ ಓವರ್ ಏನಪ್ಪ ಅಂತಂದರೆ ಆಕೆ ಮಾಡಿದ್ದು ತಪ್ಪಿರ್ಬೋದು, ಬಟ್ ಸಮರ್ಥನೆ ಮಾಡ್ಕೊಂಡಿದ್ದೆ ಗೊತ್ತಾ, ಆಪೋಸಿಟ್ ಪರ್ಸನ್ಸ್ನು ಕೂಡ ಅವ್ರನ್ನ ಒಂದೆರಡು ನಿಮಿಷ ಸೆಳ್ತಾ ಮಾಡ್ಕೊತಾರೆ, ಓ ಇವ್ರು ಹೇಳಿದ್ ಕರೆಕ್ಟೇನೋ ಅನ್ನೋ ರೀತಿ.
ಸೆಳೆತ ಮಾಡ್ಕೊ ಮಾಡ್ಕೊಬಿಡುತ್ತೆ.
ತಪ್ಪಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅವ್ರು ಹೇಳ್ತಾರೋ ರೀತಿ ಹೆಂಗಿರುತ್ತೆ ಅಂತಂದರೆ ಓ ಮೇ ಬಿ ಇರ್ಬೋದೇನೋ, ಅವ್ರ ಪಾಯಿಂಟ್ ಆಫ್ ವ್ಯೂ ಕರೆಕ್ಟ್ ಇದೆ ಅನ್ನೋ ಥರನೇ ಮಾಡ್ತಾರೆ ಅವರು.
ಎಸ್,
ಸೊ ಫಿಸಿಕಲಿ ಗೊತ್ತಿಲ್ಲ ನನಗೆ ಎಷ್ಟು ಸ್ಟ್ರಾಂಗ್ ಇದ್ದಾರೆ ಏನೋ ಅಂತ, ಬಟ್ ಮೆಂಟಲಿ ಸಖತ್ ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳ್ಬೋದು.
ಮೆಂಟಲಿ
ಸೊ ಈಗ ಆಲ್ರೆಡಿ ಬಿಗ್ ಬಾಸ್ ಮನೆ ನಡೆದು ಒಂದು ಎಪಿಸೋಡ್, ಒಂದು ದಿನ ಅಂತ ಹೇಳ್ಕೊಳ್ಳಿ, ಎರಡನೇ ದಿನ ಬಂದ್ಬಿಟ್ಟಿದೆ. ಸೊ ಎರಡನೇ ದಿನದ ಎಪಿಸೋಡಲ್ಲಿ ನಾವು ಇವಾಗ ಮಾತಾಡ್ತಾ ಇರೋದು ನಾಲ್ಕನೇ ಪ್ರೋಮೋ ಅಂತ ಹೇಳ್ಬೋದು ಇವತ್ತಿನದಕ್ಕೆ.
ನಾಲ್ಕನೇ ಪ್ರೋಮೋ ಅಂತಲೇ ಹೇಳ್ಬೋದು ಇವತ್ತಿನ ದಿವಸದಲ್ಲಿ.
ಆಲ್ರೆಡಿ ಸ್ಟ್ರಾಟಜಿನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು ನಮ್ಮ ಮಾನಸ ಹಾಗೂ ನಮ್ಮ ಗೋಲ್ಡ್ ಸುರೇಶ್ ಅಣ್ಣವರು.
ಅದು ಯಾವ ವಿಚಾರಕ್ಕೆ ಅಂತಂದರೆ, ಲೈಕ್ ಈಗ ಲಾಸ್ಟ್ ಪ್ರೋಮೋದಲ್ಲಿ ನಿಮಗೆ ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀವಿ. ಏನಂತಂದರೆ ಲೈಕ್ ಚೈತ್ರ ಮೇಡಮ್ ಅವರು ಕುತ್ಕೊಂಡು ಧ್ಯಾನ ಮಾಡ್ತಾ ಇರ್ತಾರೆ, ಅದಕ್ಕೆ ಮಾನಸ ಅವರು ಹೋಗ್ಬಿಟ್ಟು ಟಕ್ಕರ್ ಕೊಡ್ತಾರೆ.
ಒಂದ್ ಸ್ವಲ್ಪ ಟಕ್ಕರ್ ಕೊಡ್ತಾರೆ, ನೀ ಧ್ಯಾನ ಮಾಡ್ತಾರೆ ಸುಳ್ಳು ಅಂತ ಏನೋ ಹೇಳ್ತಾರೆ.
ಅದಕ್ಕೆಲ್ಲ ಹಾಂ ಅದೆಲ್ಲ ಜಗಳ ಆದಮೇಲೆ ಇವಾಗ ಕುತ್ಕೊಂಡು ಗುಸ್ಗುಸು ಪಿಸ್ಪಿಸು ಅಂತ ಮಾತಾಡ್ಕೋತಾ ಇದ್ದಾರೆ ಮಾನಸ ಹಾಗೂ ಗೋಲ್ಡ್ ಸುರೇಶ್ ಅವರು.
ಏ ನಾನು ಗೋಲ್ಡ್ ಸುರೇಶ್ ಅಣ್ಣನ ಏನೋ ಅನ್ಕೊಂಡ್ಬಿಟ್ಟಿದ್ದೆ ಆ್ಯಕ್ಚುಲಿ, ನಮ್ಮ ಉತ್ತರ ಕರ್ನಾಟಕದವ್ರು ಮಾತಾಡಲ್ಲ ಅಂತ ಅನ್ಕೊಂಡ್ಬಿಟ್ಟೆ. ಚೆನ್ನಾಗೇ ಮಾತಾಡ್ತಾರೆ ಸ್ವಲ್ಪ, ಎಸ್ ಏನೂ ಆಗಲ್ಲ.
ಆ್ಯಕ್ಚುಲಿ ಬಿಗ್ ಬಾಸಲ್ಲಿ ವರ್ಕ್ ಆಗೋದೇ ಸ್ಟ್ರಾಟಜಿ. ಸ್ಟ್ರಾಟಜಿ ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ, ಗೇಮ್ ಪ್ಲ್ಯಾನ್ ಮಾಡಬೇಕು ಇಲ್ಲಿ,
ಬಟ್ ಅಂದರೆ ನನ್ನ ಪ್ರಕಾರ ಸ್ವಲ್ಪ ಇನ್ನೂ ಇನ್ನೊಂದು ವೀಕ್ ಆದಮೇಲೆ ಮಾಡಿದರೆ ಚೆನ್ನಾಗಿರ್ತಿತ್ತೇನೋ, ಯಾಕಂದರೆ ಎಲ್ಲರ ಕ್ಯಾರೆಕ್ಟರ್ಗಳು ಗೊತ್ತಾಗಿರೋದು. ನಾನು ಆ್ಯಕ್ಚುಲಿ ನಾನು ಮೊನ್ನೆ ಮಾಡಿದ್ವಲ್ಲ ವೀಡಿಯೋದಲ್ಲಿ, ಅದು ಕೇಳಿದೆ ಆ್ಯಕ್ಚುಲಿ. ಸೊ ತುಂಬ ಒಂದು ಸ್ವಲ್ಪ ಕೆಲವರು ಏನು ಅಂದರೆ ತುಂಬ ಫ್ಯಾನ್ ಫಾಲೋಯಿಂಗ್ ಈಗ ಕ್ರಿಯೇಟ್ ಆಗ್ತಾರದು ಯಾರಿಗಪ್ಪ ಅಂತ ಜೆನ್ಯೂನ್ ಅನ್ಸಿತ್ತು ಅಂದರೆ ಗೌತಮಿ ಅವ್ರಿಗೆ ಆ್ಯಂಡ್ ಇವ್ರಿಗೆ ಇನ್ನೊಬ್ಬರು ನಮ್ಮ ಚೈತ್ರ ಅವ್ರಿಗೆ. ಸೊ ಇನ್ನು ಕೆಲವರು ಏನಂತ ಆನ್ಸರ್ ಮಾಡಿದ್ದಾರೆ ಅಂತಂದರೆ ಇನ್ನೂ ಗೊತ್ತಾಗಿಲ್ಲ ಬ್ರೋ ಯಾರ್ದು ಕ್ಯಾರೆಕ್ಟರ್ ಅಂತ ಹೇಳಿದ್ರೆ, ಹೌದು ಕರೆಕ್ಟು ನೀವು ಹೇಳ್ತಾ ಇರೋದು. ಸೊ ಇನ್ನೂ ಕ್ಯಾರೆಕ್ಟರ್ಗಳು ಸ್ವಲ್ಪ ಡೀಪಾಗಿ ಹೋಗ್ತಾ ಓಪನ್ ಅಪ್ ಆಗಬೇಕು.
ಓಪನ್ ಅಪ್ ಆಗಬೇಕು.
ಬಟ್ ಅದರಲ್ಲಿ ಸ್ವಲ್ಪ ಹೇಟೆಡ್ ಕ್ಯಾರೆಕ್ಟರ್ ತೋರಿಸ್ತಾ ಇರೋದು ಯಮುನಾ ಮೇಡಮ್ ಅವರು ತುಂಬ ಹೇಟೆಡ್ ತೋರಿಸ್ತಾ ಇದ್ರ. ಸೊ ನೋಡೋಣ, ಇನ್ನೂ ಹೋಗ್ತಾ ಹೋಗ್ತಾ ವಿಲನ್ಗಳು ಹೀರೋ ಆಗೋದು ನೋಡಿದ್ದೀನಿ, ಹೀರೋಗಳು ವಿಲನ್ ಆಗೋದು ನೋಡಿದ್ದೀನಿ.
ಎಸ್,
ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಒಂದು ವಿಲನ್ ಕ್ಯಾರೆಕ್ಟರಲ್ಲಿ ಆಲ್ರೆಡಿ ನಾನು ನಿನ್ನೆ ನೋಡ್ತಾ ಇದ್ದೆ. ಸೊ ಹೀರೋದಲ್ಲಿ ಶಶೀರ್ ಹಾಗೂ ಕಾರ್ತಿಕ್ ಮಹೇಶ್ ಅವ್ರು ಬಂದರೆ, ವಿಲನ್ ಪಾತ್ರದಲ್ಲಿ ಲಾಸ್ಟ್ ಸೀಸನಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ವಿನಯಣ್ಣ ಅವರು ಇದ್ರು. ಸೊ ಈ ಸತಿ trivikram ಅವರು ಆ ಥರ ಕಾಣಿಸ್ಕೊಂತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಊಹಾಪೋಹಗಳು.
ಊಹಾಪೋಹಗಳು ಬರ್ತಾ ಇದ್ದಾವೆ, ಬರ್ತಾ ನೋಡೋಣ.
ಸೊ ಎನಿವೇಸ್ ಪ್ರೋಮೋದಲ್ಲಿ ನಿಮ್ಗೆ ಏನು ಅನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಟ್ಟಿನಲ್ಲಿ ಸ್ಟ್ರಾಟಜಿ ಮಾಡ್ತಾ ಇರೋದು ಸರಿನಾ ತಪ್ಪಾ ನಿಮ್ಮ ಪ್ರಕಾರ ಏನು ಅಂತ ದಯವಿಟ್ಟು ಕಮೆಂಟ್ ಮಾಡಿ.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.